ಸ್ನೇಹಿತರೆ, ಇವತ್ತೇನಂತ ಹೇಳಿದ್ರೆ ಮತ್ತೊಂದು ಎಪಿಸೋಡ್ ಮಾಡ್ತಾ ಇದ್ದೀನಿ ಮುಸ್ತಾಕ್ ಪಾಷಾ ಅವರ ಕಡೆಯಿಂದ. ಅಂದ್ರೆ ಅದೇ ಒಂದು ಪೆಟ್ ಶಾಪ್ ಅಲ್ಲಿ. ಇನ್ನೊಂದೇನಂತ ಹೇಳಿದ್ರೆ ಅವ್ರಿಗೆ ಸುಮಾರಷ್ಟು ಜನ ಏನ್ ಕೇಳ್ತಾ ಇದ್ರು ಅಂತ ಹೇಳಿದ್ರೆ, ಹೆಣ್ಮಕ್ಳು ಕೂಡ ನನಗೆ ಸುಮಾರಷ್ಟು ಕಾಲ್ಸ್ಗಳು ಮಾಡ್ತಾ ಇದ್ರು. ಅವ್ರು ಕೂಡ ನಾನು ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವ್ದಾದ್ರು ಒಂದು ನಾವು ಸಾಕಂತದ್ದು ಗಿರೇಬಾಜಿ ಬಿಟ್ಟು ನಾವು ಸಾಕಂತದ್ದು ಯಾವ್ದಾರು ಇದೆಯಾ ಸರ್ ಅಂತ ಒಂದು ಸುಮಾರಷ್ಟು ಒಂದು ಮೂರ್ನಾಲ್ಕು ಜನ ನನ್ನ ಅಕ್ಕ ತಂಗಿದಿರು ಫೋನ್ ಮಾಡಿದ್ರು. ಅವ್ರಿಗೆ ಅಂತಾನೆ ನಾನು ಅವ್ರು ಕೇಳಿದೆ, ಯಾವ್ದಾರು ಇಟ್ಟಿದ್ದೀರಾ, ಏನಾದ್ರು ತೋರ್ಸಕ್ ಸಾಧ್ಯನಾ ಅಂತ. ಒಂದು ಫ್ಯಾಂಟಲ್ ಬಿಡ್ತಾ ಇದಾರೆ, ನೋಡ್ಬೋದು ಬೈ. ತೋರಿಸ್ಬೋದಾ ಬೈ?
ತೋರಿಸ್ತೀನಿ.
ತೋರಿಸಿ ಬೈ.
ಇದು ಬಂದು ಮರಿ, ಇದು ಬಂದು ಅಪ್ಪ ಅಮ್ಮ ಇದಕ್ಕೆ.
ಓಕೆ ಓಕೆ, ಇದ್ರದ್ದು ಅಪ್ಪ ಅಮ್ಮ ಇದು.
ಹಾ, ಅಪ್ಪ ಅಮ್ಮ ಬ್ರೀಡಿಂಗ್ ಪೇರು.
ಓಕೆ ಓಕೆ
ರೀಸೆಂಟ್ ಆಗಿ ಇವಾಗ ಇದು ಒಂದ್ ಎರಡ್ ಮೂರ್ ದಿವಸದಲ್ಲಿ ತಿರ್ಗಾ ಮೊಟ್ಟೆ ಇಕ್ಬಿಡುತ್ತೆ.
ಓಕೆ. ಅಂದ್ರೆ ಇದು ಬೈ, ಇದು ಆರಲ್ವಾ ಬೈ?
ಆ ರೇಂಜ್ ಅಲ್ಲಿ ಇದೆ.
ಇದು ಆರಲ್ಲ, ಮನೇಲಿ ಆರಾಮಾಗಿ ಸಾಕೊಂಡಿರ್ಬೋದು.
ಆರಲ್ಲ ಆರಲ್ಲ, ಆರಾಮಾಗಿ
ಅಂದ್ರೆ ಫ್ರೆಂಡ್ಲಿ ಆಗಿರುತ್ತೆ ಅಲ್ಲ ಇದು?
ಫ್ರೆಂಡ್ಲಿ ಆಗಿರುತ್ತೆ, ಆರಾಮಾಗಿರುತ್ತೆ.
ಓಕೆ
ಆದ್ರೆ ಥರ್ಟಿ ಫೈವ್ ಇದೆ ಬಾಲ ಅದಕ್ಕೆ, ಮೂವತ್ತೈದು ಬಾಲ ಇದೆ.
ಓಕೆ, ಮೂವತ್ತೈದು ಬಲ ಬರುತ್ತೆ ಇದಕ್ಕೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಎಣ್ಸ್ಕೊಂಡು ಎತ್ಕೊಂಡು ಹೋಗ್ಲಿ.
ಅಂದ್ರೆ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು.
ಹಾ, ಕ್ವಾಲಿಟಿ ಇದೆ.
ಓಕೆ, ಏನ್ ಹೇಳ್ತಿದ್ದೀರಾ ಬೈ ಇದೇನು ಪ್ರೈಸು?
ಯಾರಿಗ ಇಷ್ಟ ಬಂದಿರುತ್ತೆ ಅವ್ರು ಬಂದು ಫೋನ್ ಮಾಡಿ ನನ್ ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ಆಗಿ ಕೇಳಿದ್ರೆ ಬೆಸ್ಟ್ ಪ್ರೈಸ್ ಅಲ್ಲೇ ಕೊಟ್ಬಿಡ್ತೀನಿ.
ಓಕೆ,
ಮೂರ್ ಅಕ್ಕಿನೂ ಕೊಟ್ಬಿಡ್ತೀನಿ, ಮೂರ್ ಅಕ್ಕಿನೂ ಕೊಟ್ಬಿಡ್ತೀನಿ.
ಮೂರು ಅಕ್ಕಿನೂ ಕೊಡ್ತೀರಾ? ಓಕೆ
ಇದು ಮರಿ, ಇದು ಅಪ್ಪ ಅಮ್ಮ.
ಓಕೆ, ಇದು ಅಪ್ಪ ಅಮ್ಮ.
ಹೌದು,
ಓಕೆ, ತುಂಬ ಚೆನ್ನಾಗಿದೆಯಲ್ಲ ಬೈ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಏನಾದ್ರೂ ಸುಮಾರು ಜನ ಕೇಳ್ತಾ ಇದ್ರಿ ನೋಡಿ, ಒಂದು ಒಳ್ಳೆ ಫ್ಯಾಂಟಲ್ ಇದೆ. ಮೂವತ್ತಾರು ಮೂವತ್ತೈದರಿಂದ ಮೂವತ್ತಾರು ಬಾಲ ಬರುತ್ತೆ ಅಂತ ಹೇಳ್ತಾ ಇದಾರೆ. ಅಂದ್ರೆ ಬೆಸ್ಟ್ ಕ್ವಾಲಿಟಿ ಅಂತ ನೋಡ್ತಾ ಇರ್ಬೋದು. ತುಂಬಾ ಫ್ರೆಂಡ್ಲಿ ಆಗಿದೆ, ಏನು ಓಡೋಗೋದು ಮತ್ತೊಂದು ಯಾವುದೂ ಇಲ್ಲ. ಮನೇಲಿ ಕೂಡ ಆರಾಮಾಗಿ ಸಾಕೊಂಡಿರ್ಬೋದು. ಒಂದು ಗಾರ್ಡನ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಸ್ಟೇರ್ ಕೇಸ್ ಹತ್ರ ಆರಾಮಾಗಿ ಫೀಡಿಂಗ್ ಕೊಟ್ಕೊಂಡು ಅಲ್ಲೇ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಫ್ರೆಂಡ್ಲಿ ಆಗಿದೆ ಅಂತ. ತುಂಬಾ ಚೆನ್ನಾಗಿದೆ ಬೈ ಇದು. ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ?
ತೋರಿಸಿ
ಬನ್ನಿ, ಟೀ ಕುಡಿದು ಬಿಡೋಣ, ಆರೋಗ್ಬಿಡುತ್ತೆ.
ಇರೋದು ಇದು ಜೊತೆನೆ ಇದೆ.
ಅದ್ರ ಜೊತೆನೇ ಇದು. ಓಕೆ
ನಾವು ಸಿಂಗಲ್ ಇಟ್ಟಿರ್ತೀವಿ ಎಲ್ಲ ಅಕ್ಕಿಗಳು.
ಓಕೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಗೇರ್ವ ಹೆಣ್ಣು, ಇದು ಕೂಡ ಡಾರ್ಕ್ ಪುತ್ಲಿ ಇದೆ. ಗಿಡ್ಡ ಚೊಂಚು ನೋಡಿ, ಬುರುಡೆ ಶೇಪ್ ಆಗ್ಬೋದು, ಟೈಲ್ ಆಗ್ಬೋದು. ಹೆಣ್ಣಲ್ಲಿ ವೈಬ್ರೇಷನ್ ನೋಡ್ಬೋದು, ಕಾಲಲ್ಲಿ ಕಟಿಂಗ್ಸ್ಗಳು ನೋಡ್ಬೋದು.
ಬೈ ಇವೆರಡಕ್ಕೂ ಇವಾಗ ಏನಾದ್ರೂ ಪಟ್ಟ ಏನಾದ್ರು ಮಾಡಿಸಿದಾರ ಬೈ ನಿಮ್ಗೆ ಗೊತ್ತಿರಂಗೆ?
ಸರ್ ಅದು ಕೇಳಿಲ್ಲ, ಅವ್ರು ಮಾಡ್ಸಿರ್ಬೋದು, ಬಟ್ ನನ್ ಜೊತೆ ಬಂತು.
ಓಕೆ
ಈ ಗಂಡಂತೂ ಪಕ್ಕ ಆಡಿದೆ ಅಕ್ಕಿ, ಇದು ಪಕ್ಕ ಒಂದು ಮೂರ್ ಅವರ್ ಏನೋ ಆಡಿದೆ ಅಂತ ಹೇಳಿದ್ರು ಅಕ್ಕಿ.
ಓಕೆ ಓಕೆ ಬೈ ಇವೆರಡೂ ನಮ್ಮ ಸಬ್ಸ್ಕ್ರೈಬರ್ ಅಂತ ತೊಗೊಂಡ್ರೆ ಏನಾದರೂ ಒಂದು ಒಳ್ಳೆ ಪ್ರೈಸ್ ಹಾಕ್ಕೊಡ್ಲಿಕ್ಕಾಗತ್ತಾ?
ತ್ರೀ ಕೆ ಹೇಳಿದ್ದೀನಿ ಅಲ್ಲ ಸರ್.
ಹೌದು.
ಇನ್ನ ಬೇಕಾದ್ರೆ ನಿಮ್ ನಿಮ್ ಕಡೆಯಿಂದ ಬಂದ್ರೆ ಇನ್ನೊಂದು ಒಂದು ಇನ್ನೂರು ರೂಪಾಯಿ ಕಮ್ಮಿ ಮಾಡಿ ಟೂ ತೌಸಂಡ್ ಏಟ್ ಹಂಡ್ರೆಡ್ಗೆ ಪೇರ್ ಕೊಡ್ತೀನಿ ಹೋಗಿ ಸರ್.
ಓಕೆ, ಇವಾಗ ಇದಕ್ಕೆ ಹಾಕೋದ್ರಿಂದ ಇವಾಗ ಯಾವ ಪಟ್ಟ ಯಾವ್ದು ಬರ್ಬೋದು ಬೈ ಇವಾಗ?
ಬರುತ್ತೆ ಎಲ್ಲ ಗೇರೋಗಳು ಬರುತ್ತೆ, ಇಲ್ಲಾಂದ್ರೆ ಜಾಕ್ಗಳು ಬರುತ್ತೆ, ಇಲ್ಲ ಕಾಲ ತುಮ್ಮಗಳು ಬರುತ್ತೆ.
ಓಕೆ ಓಕೆ
ಒಂದೊಂದ್ಸಲ ಗುಲ್ದರ್ಗಳೆಲ್ಲ ಪೈಕಿ ಇದ್ರೆ ಹೆಣ್ಣು ಮೇಲೆ ಗುಲ್ದರ್ಗಳು ಬಂದ್ಬಿಡುತ್ತೆ.
ಹಾಂ ಓಕೆ ಸರಿ ಬೈ, ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ? ಇದು ರೆಕ್ಕೆ ಕಟ್ಟೆ ಇಲ್ಲ, ಇದು
ಕಟ್ಟಿದ್ದೀನಿ ಒಂದ್ ಕಡೆ, ಎರಡ್ ಕಡೆ ಓಪನ್ ಆಗಿದ್ಯಾ?
ಇಲ್ಲ, ಒಂದ್ ಕಡೆ ಓಪನ್ ಆಗಿದೆ
ಎಲ್ಲ ಗಂಡೆ,
ಬೈ. ಇಷ್ಟು ಅಕ್ಕಿ ಎಲ್ಲ ಬಿಟ್ಟಿದ್ರಲ್ಲ, ಏನ್ ಬೈ ಇದ್ರ ರಿಸಲ್ಟ್ಗಳೆಲ್ಲ?
ಎಲ್ಲ ಇದು ರನ್ನಿಂಗ್ ಇರೋ ಅಕ್ಕಿಗಳು ಸರ್. ಎತ್ಕೊಂಡ್ ಹೋಗೋರೆಲ್ಲ ಬಿಟ್ಕೊಂಡ್ರು ಒಂದು ಮೂರ್ ಅವರ್ ಅಂತೂ ಪಕ್ಕ ಆಡ್ತಾ ಇದೆ ಅಕ್ಕಿ. ಇವಾಗ್ಲೇ ಎತ್ಕೊಂಡೋಗಿ ಕಳ್ಳ ಮಾಡಿ ಬಿಡ್ಬೋದು. ರೆಕ್ಕೆ ಮೇಲೆ ಪ್ರೆಸೆಂಟ್ ಆಗಿದೆ ಎಲ್ಲ, ಎಲ್ಲ ರೆಕ್ಕೆ ಮೇಲೆ ಇದೆ, ಕಟ್ಟಿದೀವಿ.
ಎಲ್ಲ ರೆಕ್ಕೆ ಮೇಲಿದೆ. ಓಕೆ,
ಎತ್ಕೊಂಡೋಗಿ ಬಿಟ್ಕೊಳ್ಳಿ. ಎಲ್ಲ ಗಂಡುಗಳೇ, ಎಲ್ಲ ಗಂಡುಗಳೇ.
ಎಲ್ಲ ಗಂಡುಗಳೇ.
ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಹೊಸ ಶೋಕಿ ಯಾರು ಮಾಡ್ಕೊಂಡ್ ಬರ್ತಾವ್ರೆ ಅವ್ರಿಗೆ ಮಾತ್ರ ಒಳ್ಳೆ ಆಫರ್ ಕೊಡ್ತೀನಿ ಸರ್.
ಓಕೆ
ಹೊಸ ಶೋಕಿ ಮಾಡ್ಕೊಂಡ್ ಬರ್ತಾವ್ರಲ್ಲ ಅವ್ರಿಗೆ ಮಾತ್ರ offer.
Okay,
Thousand two hundred rupees any one ಯಾವ್ದಾದ್ರು ಎತ್ಕೊಳ್ಳಿ ಅವ್ರು.
ಇದೆಲ್ಲ ದಸ್ತಾ ಆಗಿಲ್ವಾ ಬೈ ಇನ್ನ?
ಎಲ್ಲ ಒಂದೂವರೆ ದಸ್ತ ದಸ್ತ ಎರಡ್ ದಸ್ತ ಅಕ್ಕಿನೂ ಇದಾವೆ.
ಹ್ಮ್ ಅಂದರೆ ಯಾವುದೇ ತೊಗೊಂಡ್ರು thousand two hundred.
Two thousand two hundred. ಹನ್ನೊಂದು ಅಕ್ಕಿ ಇದೆ ಸರ್ ಟೋಟಲ್.
ಓಕೆ
ಎಲ್ಲ ಒಬ್ಬರೇ ಎತ್ತೀನಿ ಅಂದ್ರೆ ಹತ್ತಕ್ಕಿ ದುಡ್ಡು ಕೊಳ್ಳಿ, ಹನ್ನೆರಡು ಸಾವಿರ.
ಓಕೆ ಓಕೆ
ಒಂದ್ ಅಕ್ಕಿ ಗಿಫ್ಟ್ ಮಾಡ್ತೀನಿ ನಂಗೆ, ಎತ್ಕೊಳಕ್ ಶೋಕ್ ಮಾಡ್ಲಿ ಸರ್. ಒಂದು ಎರಡು ತಗೊಂಡ್ರೆ ಅದ್ರ ರೇಟ್ ಮಾತ್ರ ಫಿಕ್ಸ್ ಆಗಿರುತ್ತೆ ಸರ್, ತೌಸಂಡ್ ಟೂ ಹಂಡ್ರೆಡ್.
ಸರಿ.
ಶಿಖರ ಹೊಡಿಬಾರ್ದಂತ. ಗೊತ್ತಾಗಿಲ್ಲ ಅಂದ್ರೆ ಯಾವ್ದಾದ್ರು ಹಿಡ್ದಿ ಒಂದೊಂದು ನಂಗೆ ವಿಡಿಯೋ ಕಳ್ಸಿ ಅಂದ್ರೇನು ಕಳಿಸ್ತೀನಿ ಸರ್, ಪರ್ಸನಲ್ ಆಗಿ ಕೇಳಿದ್ರೆ.
ಓಕೆ, ಅಕ್ಕಿ ಒಳ್ಳೆ ವೈಬ್ರೇಷನ್ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಡಾರ್ಕ್ ಪುತ್ಲಿ ತುಂಬ ಚೆನ್ನಾಗಿದೆ. ಕರೆಕಾಲ್ ಟಿಚ್ಚು ಬಿಟ್ಟು ತೋರಿಸ್ತೀನಿ ನೋಡಿ. ಅಕ್ಕಿ ಕೈಯಲ್ಲಿ ನಿಲ್ತಾ ಇಲ್ಲ, ಹೆವಿ ಟೆಂಪರ್ ಇದೆ ಅಕ್ಕಿ. ಬಿಟ್ಟು ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ ಅಕ್ಕಿ ಇದು. ನಿಂತ್ಕೊಳ್ಳೋ ಶೇಪು ಎಲ್ಲ ತುಂಬಾ ಚೆನ್ನಾಗಿದೆ.
ಅವಾಗಲೇ ಒಂದು ಕಾಲ ಧೂಮ ತೋರಿಸಿದ್ದೆ, ಇವಾಗ ಜಾಕ್ ತೋರಿಸ್ತಾ ಇದ್ದೀನಿ. ಪಿಲ್ಲಂಕ ಸುಮಾರಷ್ಟು ಜನ ದವಡಿಗಳಲ್ಲಿ ನೋಡಿರ್ಬೋದು, ಪಿಲ್ಲಂಕ ಮೇಲೆ ತುಂಬಾನೇ ಫೋಕಸ್ ಮಾಡ್ತಾರೆ. ಅಕ್ಕಿ ಹಿಡ್ಕೊಳ್ಳೋಕೆ ಆಗ್ತಾ ಇಲ್ಲ, ವೈಬ್ರೇಷನ್ ತುಂಬ ಇದೆ. ಕೆಲವೊಂದು ಅಕ್ಕಿಗಳು ಕೈಯಲ್ಲಿ ನಿಲ್ಲಲ್ಲ ಸ್ನೇಹಿತರೆ, ನೋಡ್ತಾ ಇರ್ಬೋದು, ತುಂಬ ಒದ್ದಾಡ್ತಾ ಇದೆ ನೋಡಿ. ನಿಂತ್ಕೊಳ್ಳೋ ಶೇಪ್ ಇದು ಕೂಡ ಎಲ್ಲ ಮೇಲೆ ಒಳ್ಳೆ ಸ್ಟ್ಯಾಂಡಿಂಗ್ ಪೊಸಿಷನ್ಸ್ ಇದೆ ಎಲ್ಲ ಎಲ್ಲ ನೋಡ್ತಾ ಇರ್ಬೋದು. ಎಲ್ಲ ಪ್ರತಿಯೊಂದು ನಿಂತ್ಕೊಂಡಿರೋ ಸ್ಟೈಲು. ಆ ತಾಮ್ರಲ್ಲಿ ನೋಡಿ, ಅಬ್ಸರ್ವ್ ಮಾಡಿ ಹಾಗೇನೆ ಎಷ್ಟು ನಿಂತ್ಕೊಳ್ಳೋ ಸ್ಟೈಲ್ ನೋಡಿ ಹೆಂಗಿದೆ ಅಂತ. ಈ ವರ್ಷ ಬಿಡೋರ್ಗೆ ಒಂದು ಒಳ್ಳೆ ಅಕ್ಕಿ ಅಂತ ಹೇಳ್ಬೋದು. ಬೈ, ಈ ಅಕ್ಕಿ ಬಗ್ಗೆ ಬೈ.
ಇದೊಂದು ಒಳ್ಳೆ ಬ್ರೀಡಿಂಗ್ ಗಂಡು, ಧೂಮಾರ್ ತುಂಬಾ ಹಳೆ ತಲೆ, ಹಳೆ ಕಣ್ಣಿಟ್ಕೊಂಡಿದೆ.
ಓಕೆ ಓಕೆ ಓಕೆ
ಹೆಣ್ಣು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಡು ಅಕ್ಕಿ ಇಟ್ಕೊಂಡ್ರೆ ತುಂಬಾ ಒಳ್ಳೆ ಅಕ್ಕಿ.
ಓಕೆ ಎಲ್ಲಿದು ಬೈ ಇದು ಅಕ್ಕಿ ಇದು?
ಇದು ಲೋಕಲ್ದೇ ಅಣ್ಣ, ಇಲ್ಲೇ ನಮ್ಮ ಮನೆ ಹಿಂಭಾಗನೇ ಲೋಕಲ್.
ಓಕೆ, ಒಳ್ಳೆ ಗೋಲ್ಡ್ ಶೇಡಲ್ಲಿದೆ, ಗಿಡ್ಡ ಚೊಂಚು ನೋಡ್ತಾ ಇರ್ಬೋದು. ಸಬ್ಜಾ ರೇಗ್ದಾರು, ಧೂಮಾರ್ ರೇಗ್ದಾರು, ಸಾರಿ, ಒಳ್ಳೆ ಧೂಮಾರ್ ರೇಗ್ದಾರು.
ಧೂಮಾರ್.
ಅಂದರೆ ಅಕ್ಕಿ ಅಂತ ಹೇಳಿದ್ರೆ ದೊಡ್ಡ ಅಕ್ಕಿನೇ ಇದು. ಯಾರಾದ್ರೂ ಬ್ರೀಡಿಂಗ್ ಮಾಡ್ಕೊಳ್ಳೋರಂಥವ್ರು ಒಂದು ಒಳ್ಳೆ ಫೀಮೇಲ್ ಹಾಕಿದ್ರೆ ತುಂಬ ಒಂದು ಒಳ್ಳೆ ಅಕ್ಕಿ ಅಂತ ಹೇಳ್ಬೋದು.
ಬೇಕಾದ್ರೆ ಫೀಮೇಲ್ ನಾನೇ ಸೆಟ್ ಮಾಡಿ ಕೊಟ್ಬಿಡ್ತೀನಿ. ಇದೇ ಫೀಮೇಲ್ ಇಲ್ಲೇ
ಇವರಲ್ಲೇ ಫೀಮೇಲ್ ಸಿಗುತ್ತಂತೆ. ನೋಡ್ತಾ ಇರ್ಬೋದು, ಚೊಂಚು, ಗಿಡ್ಡ ಚೊಂಚು ತುಂಬ ಚೆನ್ನಾಗಿದೆ ಅಕ್ಕಿ.
ಚಿಕ್ಕ ಹೆಣ್ಣಿದೆ.
ನಿಂತ್ಕೊಳ್ಳೋ ಸ್ಟ್ಯಾಂಡಿಂಗ್ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಅಂತ.
ಫೀಮೇಲ್ ಬೇಕಾದ್ರೆ ಸೆಟಪ್ ಮಾಡಿ ಅಂದ್ರೆ ನಮ್ಮ ಹತ್ರನೇ ಇದೆ ಒಂದ್ ಎರಡು ದಸ್ತ ಹೆಣ್ಣು.
ಓಕೆ,
ನೋಡಿ, ಇದೇ ಫೀಮೇಲ್ ಮಾಡ್ಬೋದು.
ಸೇಮ್ ಪ್ಯಾಟರ್ನ್ ಕಣ್ಣು, ಗೋಲ್ಡ್ ಶೇಡು ನೋಡ್ತಾ ಇರ್ಬೋದು. ಪುತ್ಲಿ ಎಲ್ಲಾನು ಡಾರ್ಕ್ ಪುತ್ಲಿ.
ತುಂಬ ಚೆನ್ನಾಗಿದೆ. ಚೋಂಚು ನೋಡ್ಬೋದು, ಒಳ್ಳೆ ಶೇಪಲ್ಲಿದೆ ಅಕ್ಕಿ. ಸಿಂಗಲ್ ಟೈಲ್ ಬರುತ್ತೆ.
ಆ ಹೆಣ್ಣು ಒಂದ್ ನಾಲ್ಕು ಅವರ್ ಆಡಿದೆ.
ಇದು ಆಡಿರೋ ಅಕ್ಕಿ.
ಹೌದು, ಆಡಿರೋ ಅಕ್ಕಿನೇ.
ಸ್ನೇಹಿತರೆ, ಈ ವರ್ಷಕ್ಕೆ ಒಂದು ಒಳ್ಳೆ ಪಟ್ಟಗಳು ಮಾಡಿಸ್ಕೋಬೋದು. ಆಲ್ರೆಡಿ ಹೆಣ್ಣು ಕೂಡ ಮಸ್ತಿಲಿದೆ, ನೋಡ್ತಾ ಇರ್ಬೋದು. ಹೆಣ್ಣಿಂದು ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಗಂಡದು ಅಷ್ಟೇ ತುಂಬ ಚೆನ್ನಾಗಿದೆ.
ಪೇರ್ ಬೇಕಂದ್ರೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ.
ಹಾಂ ಬೈ, ಈ ಪೇ ಈ ಪೇರು ಈ ಪೇರ್ ನಾಲ್ಕು ಸಾವಿರಕ್ಕೆಲ್ಲ ಕೊಡ್ತೀರಾ?
ಬೇರೆ ಬೇರೆ ಹೌದು, ಒಳ್ಳೆ ಪೇರು ಸರ್. ಮುಂದೆಯಿಂದ ಬಂದು ನೋಡಿದ್ರೆ ಆ ಎಡ್ಡಿಗೆ ಬಿಡಲ್ಲ ಸರ್ ಯಾರು.
ಓಕೆ, ಚೆನ್ನಾಗಿದೆ ಬೈ ಈ ಪೇರ್ ಇದು. ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ?
ತೋರಿಸ್ತೀನಿ. ಈ ಅಕ್ಕಿಗಳು ಒಂದು ಪೇರ್ ಬಂತು, ರಿಸಲ್ಟ್ ಏನಿದೆ ಅಂತ ಕೇಳಿಲ್ಲ ಸರ್.
ಓಕೆ
ಅಕ್ಕಿ ಮಾತ್ರ ಜೊತೆ ತಂದ್ಕೊಟ್ರು, ಸಿಕ್ಕಿದೆ.
ಓಕೆ, ದೊಡ್ಡ ಜೊತೆನಾ ಬೈ ಇದು?
ಹಾ, ದೊಡ್ಡ ಗಂಡೆ, ದೊಡ್ಡ ಎಣ್ಣೆ ಅದು.
ಓಕೆ,
ತರ ರಾಕ್ಷಸಿಗಳಿಗೆ ಬರುತ್ತಲ್ಲ ಆ ತರ ಕಣ್ಣು ಗಂಡಿಗೆ.
ಅಂದರೆ ರಾಕ್ಷಸಿ ಜಾತಿ ಬರುತ್ತಲ್ಲ ಆ ಥರ ಬರುತ್ತೆ ಕಣ್ಣಿದಕ್ಕೆ. ಹೆವಿ ಡಾರ್ಕ್ ಪುತ್ಲಿ ಇದೆ ಸ್ನೇಹಿತರೆ. ಇನ್ನೊಂದೇನಂತ ಹೇಳಿದ್ರೆ, ನಿಮಗೆ ಬೆಳಕಿಗೆ ನೋಡಿದ್ರೆ ಇದು ಕ್ಲೀನಾಗಿ ಕಾಣಿಸುತ್ತೆ. ಒಂಥರ ಕಣ್ಣೇನಂತ ಹೇಳಿದ್ರೆ ಗಣ್ ಕಣ್ಣು ಶೇಡ್ ನೋಡ್ತಾ ಇರ್ಬೋದು
ತುಂಬಾ ಚಿಕ್ಕ ಮುತ್ತಿ ಗಂಡು.
ನೋಡಿ. ಚಿಕ್ಕ ಚೋಂಚು ಗಂಡು. ಅಕ್ಕಿ ಕೈಯಲ್ಲಿ ನಿಂತ್ಕೋತಾ ಇಲ್ಲ. ನಿಂತ್ಕೊಳ್ಳೋ ಸ್ಟೈಲ್ ನೋಡಿ, ನಿಂತ್ಕೊಳ್ಳೋ ಸ್ಟೈಲ್ ನೋಡಿ. ಗಂಡು ತುಂಬ ಚೆನ್ನಾಗಿ ನಿಂತ್ಕೊಳ್ತಾ ಇದೆ.
ಬಾಲದಲ್ಲೆಲ್ಲ ಚಿಟ್ಟೆಗಳಿದೆ.
ಇದು ಫೀಮೇಲು, ಗೋಲ್ಡ್ ಶೇಡಲ್ಲಿದೆ.
ಧೂಮ ಫಿಮೇಲ್, ಮೂರ್ ಪಟ್ಟೆ ಇದೆ ಅದು.
ಧೂಮ ಕಚ್ಬಿಟ್ಟು ಮೂರು ಪಟ್ಟೆ ಇದೆ ಇದ್ರ ಮೇಲೆ, ನೋಡ್ತಾ ಇರ್ಬೋದು. ಇದು ಕೂಡ ಒಳ್ಳೆ ಫೀಮೇಲು. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ನಿಂತ್ಕೊಳ್ಳೋದಕ್ಕೆ ಸ್ಟೈಲ್ ಎಲ್ಲಾನು ಹೆಣ್ಣಿಂದು.
ಬೈ, ಏನು ಹೇಳ್ತಿದ್ದೀರಾ ಬೈ ಇದ್ರದ್ದು ಪ್ರೈಸು?
ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ಮೂರುವರೆ ಸಾವಿರ ಕೊಡ್ತೀನಿ ಸರ್ ಪೇರಿ.
ಮೂರುವರೆ ಸಾವಿರಕ್ಕೆ.
ಮೂರುವರೆ ಸಾವಿರ.
ಅಂದರೆ ರಿಸಲ್ಟೆಡ್ bird birds ಅಂತ ನೀವು ಹೇಳ್ತಾ ಇರೋದು.
ರಿಸಲ್ಟೆಡ್ birds. ಅಂದ್ರೆ ಗಂಡು ನೋಡಕ್ಕೇನೆ ಹೆಂಗಿತ್ತು ನೋಡಿ, ಹೆಣ್ಣು ತುಂಬಾ ಚೆನ್ನಾಗಿದೆ.
ಮತ್ತೊಂದಕ್ಕೆ ತೋರಿಸ್ಬೋದಾ ಬೈ?
ತೋರಿಸ್ತೀನಿ. ಫೀಮೇಲು.
ಓಕೆ.
ಇದು ಮೇಲು. ತುಂಬಾ ಅನಾರಿ ಶೈಡ್ ಅಲ್ಲಿ ಇರುತ್ತೆ ಗಂಡು.
ಓಕೆ. ಇದು ಲಾಲ್ ಚೀನಿ ಅಲ್ವಾ ಬೈ ಇದು?
ಹೌದೌದು.
ಗೋಲ್ಡ್ ಶೇಡಲ್ಲಿ ಇದೆಯಲ್ಲ ಬೈ?
ಹಾ, ಅನಾರಿ ಗೋಲ್ಡ್ ಶೇಡ್ ಅದು.
ಅನಾರಿ ಗೋಲ್ಡ್ ಶೇಡು.
ಹ್ಮ್ ದೊಡ್ಡಕ್ಕಿ ಅದು.
ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು ಲಾಲ್ ಚೀನಿ. ಇದು ಕೂಡ ನಿಂತ್ಕೊಳ್ಳೋ ಸ್ಟೈಲ್ ನೋಡಿ, ತುಂಬಾನೇ ಹಳೆ ಮನೆ ಅಕ್ಕಿ ಇದು.
ಬಾಜಿ ಜಾಸ್ತಿ ಬರುತ್ತೆ ಸ್ವಲ್ಪ. ಇದು ಫೀಮೇಲು.
ಬಾಜಿ ಜಾಸ್ತಿ ಬರುತ್ತೆ. ಅದಕ್ಕೆ ಪೇರ್ ಮಾಡ್ಕೊಳ್ಳೋರಿದ್ರೆ ಒಂದು ಒಳ್ಳೆ ಒಂದು ಪೇರು, ಅದೇ ಪೇರು.
ಅದೇ ಪೇರ್ ಅದು. ಅದೇ ಪೇರ್ ಅದು. ಪೇರೆ ಇದು. ಮೊಟ್ಟೆಗಳಿಕ್ಕಿತ್ತು, ಎತ್ತಿ ಬಿಸಾಕ್ಬಿಟ್ಟಿಲ್ಲ. ಇನ್ನ ಬಿಡಂಗಿದ್ರು ಬಿಡ್ಬೋದು ಸರ್ ಅದು ಗಂಡು.
ಗಂಡ ವಯಸ್ಸಾದಂಗಿದೆ ಅಲ್ಲ ಬೈ?
ಓ, ಆರಾಮಾಗಿ. ವಯಸ್ಸೇನಿಲ್ಲ, ಅದು ಒಂದು ಮೂರುವರೆ ವರ್ಷ ಅಷ್ಟೇ ಗಂಡಿಗೆ.
ನೋಡ್ತಾ ಇರ್ಬೋದು,
ನೋಡಕ್ಕೆಲ್ಲ ಅಂತಿದೆ, ಸೈಜ್ ಇರೋದಷ್ಟೇ.
ಹೆಣ್ಣಲ್ಲಿ ಒಳ್ಳೆ ಟೆಂಪರ್ ಇದೆ, ಒಳ್ಳೆ ಹೆಣ್ಣು ಅಂತ ಹೇಳ್ಬೋದು. ಏನ್ ಹೇಳ್ತಿದ್ರ ಬೈ ಇದ್ರ ಪ್ರೈಸು?
ತ್ರೀ ಕೆ ಹೇಳ್ತಾ ಇದೀನಿ ಸರ್, ಮೂರ್ ಸಾವಿರ ರೂಪಾಯಿ ಆಗುತ್ತೆ.
ಮೂರು ಸಾವಿರ ರೂಪಾಯಿ.
ಹೌದು, ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ಮೂರ್ ಸಾವಿರ ರೂಪಾಯಿ.
ಓಕೆ. ಇದು ಗಂಟದು ಕೂಡ ಸಿಂಗಲ್ ಟೈಲ್ ಇದೆಯಲ್ಲ ಬೈ ಬಾಲ?
ಹೌದೌದು, ಸಿಂಗಲ್ ಟೇಲೆ.
ಇದು ಬಾಜಿ ಜಾಸ್ತಿ ಇದೆಯಾ ಇದು?
ಹಾ, ಬಾಜಿ ಜಾಸ್ತಿ.
ಓಕೆ
ಇದು ಒಳ್ಳೆ ಗಂಡು, ದೊಡ್ಡಕ್ಕಿ ಇದು.
ಓಕೆ
ಯಾರೋ ಶೋಕ್ ಮಾಡೋರು ಮಾಡ್ಕೋಬಹುದು. ಒಳ್ಳೆ ಬ್ಲೂ ಶರ್ಟ್ ಕಣ್ಣಿಟ್ಕೊಂಡಿದೆ.
ಓಕೆ
ತುಂಬಾ ಚಿಕ್ಕ ಮುತ್ತಿ, ದಪ್ಪ ಬೋರ್ಡೆ.
ಓಕೆ.
ತುಕಡ ಅಕ್ಕಿ.
ಬಿಡ ಅಕ್ಕಿ, ತುಕಡ ತುಕಡ.
ಹೌದು, ತುಕಡ ತುಕಡ ಅಕ್ಕಿ ತುಕ್ಕು. ಹಾ, ಶಾರ್ಟ್ ಅಕ್ಕಿ.
ಓಕೆ, ಶಾರ್ಟ್ ಅಕ್ಕಿ. ಓಕೆ, ಈ ಥರ ನೋಡ್ತಾ ಇರ್ಬೋದು, ಶಾರ್ಟು ಚೋಂಚ್ ಕೂಡ ನೋಡ್ತಾ ಇರ್ಬೋದು, ಅನಾರಿ ಕಣ್ಣು,
ಇಲ್ಲ, ಬ್ಲೂ ಶರ್ಟ್ ಕಣ್ಣು.
ಬ್ಲೂ ಶೇಡಲ್ಲಿ ಕಣ್ಣಿದೆ ನೋಡ್ತಾ ಇರ್ಬೋದು. ಇದ್ರದ್ದು ಚೋ ಇದು ಕೂಡ ಗಿಡ್ಡ ಚೋ ಅಂದ್ರೆ ಗಿಡ್ ಚಿಕ್ಕ ಅಕ್ಕಿ ಇದು.
ತುಕಡ ಅಕ್ಕಿ, ಕುಳ್ಳ ಅಕ್ಕಿ.
ಹ್ಮ್
ತುಂಬಾ ಒಳ್ಳೆ ಲೈನೇಜ್ ಅಕ್ಕಿ ಇದು.
ಬುರುಡೆ ಶೇಪ್ ಎಲ್ಲ ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಏನ್ ಹೇಳ್ತಿದ್ದೀರಾ ಬೈ?
ಸುಮ್ನೆ ಒಂದ್ ಹೆಣ್ಣು ಬಿಟ್ಟಿ ನೋಡ್ಸಿ ಅಂದ್ರೆ ನೋಡಿಸ್ತೀನಿ. ಗುಮ್ಕಾಸ ಸ್ಟೈಲ್ ನೋಡ್ಬೋದು ನೀವು ಅದನ್ನ.
ಓಕೆ, ಏನು ಹೇಳ್ತಿದ್ದೀರಾ ಬೈ ಇದು ಜೊತೆ ತಗೊಳ್ಳೋರಿದ್ರೆ?
ಇಲ್ಲ, ಇದು ಫೀಮೇಲ್ ಅವಾಗ್ಲೇ ಆ ಗಂಡು ಜೊತೆಯಲ್ಲಿ ಹಾಕಿದ್ದೆ, ಸುಮ್ಮನೆ ತೋರ್ಸೋದಕ್ಕೆ ಇದು ಮಾಡಿದೆ.
ಓಕೆ
ಸಿಗ್ನಲ್ ಗಂಡು ನಿಮ್ಗೆ ಬೇಕಾದ್ರೆ ಒಂದು ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ಎರಡ್ ಸಾವಿರ ರೂಪಾಯಿ ಮುಗಿಸ್ಕೊಡ್ತೀನಿ ಸರ್.
ಓಕೆ ಎರಡು ಸಾವಿರ ರೂಪಾಯಿಗೆ.
ಎರಡ್ ಸಾವಿರ ರೂಪಾಯಿ.
ಬಟ್ ಇದು ಕೂಡ ಒಬ್ರು ಒನ್ ಆಫ್ the ಶೋಕ್ತರ್ ಮನೆ ಅಕ್ಕಿ ಇದು.
ಒಳ್ಳೆ ಶೋಕ್ದಾರ್ಗಳ ಮನೆ ಸರ್. ಇವಾಗ ಎತ್ತಿರೋದು ಈ ಸಲ ಎಲ್ಲ ಅಕ್ಕಿ ಹೆಸರುಗಳೇ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಕೊಟ್ಟಿರೋದು.
ಓಕೆ ಓಕೆ
ಒಳ್ಳೊಳ್ಳೆ ದಾಡಿಗಳೆಲ್ಲ ಎತ್ತಿರೋದು ಅಕ್ಕಿ.
ಓಕೆ ಮತ್ತೊಂದು ಅಕ್ಕಿ ತೋರಿಸ್ಬೋದು ಬೈ.
ತೋರಿಸ್
ಸುರ್ಮಿ ಗಂಡು.
ಸುರ್ಮಿ ಪಿಲಾಂಗ ಗಂಡು.
ಓಕೆ
ಇದು ಸಹ ಹಳೆ ಅಕ್ಕಿ ಇದು,
ಓಕೆ
ತುಂಬಾ ಹಳೆ ಅಕ್ಕಿ. ಇದಕ್ ಬೇಕಾದ್ರೆ ಒಂದು ಫೀಮೇಲ್ ಇದೆ, ಸಬ್ಜಾ ಫೀಮೇಲ್ ಹಾಕ್ಕೊಡ್ತೀನಿ.
ಓಕೆ ಇದು ಧೂಮ ರೇಗ್ತಾರ ಬೈ?
ಹಾ, ಧೂಮ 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 ಪಿಲಾಂಗ ಒಳ್ಳೆ ಗಂಡು.
ಧೂಮ ರೇಗ್ತಾರು ಪಿಳ್ಳಂಕ. ಓಕೆ
ಇದಕ್ ಬೇಕಾದ್ರೆ ಒಂದು ಸಬ್ಜಾ ಫೀಮೇಲ್ ಇದೆ, ಇದು ಬೇಕಾದ್ರೆ ಹಾಕ್ಕೊಡ್ತೀನಿ.
ಓಕೆ
ಹೆಣ್ಣು ಅನಾರಿಯಲ್ಲಿರುತ್ತೆ, ಒಳ್ಳೆ ಹೆಣ್ಣು ಸರ್.
ಓಕೆ
ಬಿಡಂಗೆ ಅಂದ್ರೆ ಬಿಡ್ಕೋಬೋದು. ಅದು
ಬೈ ಈ ಅಕ್ಕಿ ಬಗ್ಗೆ ಬೈ?
ದೊಡ್ಡ ಅಕ್ಕಿ ಇದು.
ಓಕೆ
ಅದು ಫೀಮೇಲ್ ನಾವು ಇವಾಗ ಸೆಟ್ ಮಾಡಿರೋದು. ಈ ಗಂಡು ಸಿಂಗಲ್ ಬಂದಿದ್ದು.
ಓಕೆ
ಈ ಪೇರ್ ಒಂದು ತ್ರೀ ಫೈವ್ ಕೊಡ್ತೀನಿ ಸರ್.
ತ್ರೀ ಫೈವ್ಗೆ ಅಂದರೆ ರಿಸಲ್ಟೆಡ್ birds ಅಂತಾನೆ ಹೇಳ್ತಾ ಇರೋದು.
ತ್ರೀ ಫೈವ್ಗೆ. ಹೌದು, ಈ ಹೆಣ್ಣು ಬಿಡಂಗಿದ್ರೆ ಬಿಟ್ಕೊಬೋದು. ಇವಾಗ ಎದ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ರೆಕ್ಕೆ ಹೊಡೆದಿದ್ದೀನಿ.
ಓಕೆ
ಒಳ್ಳೆ ಹೆಣ್ಣು ಬಿಡಂಗಿದ್ರೆ ಬಿಟ್ಟು ನೋಡ್ಕೊಳ್ಳಿ ಸರ್. ಸೀಸನ್ಗೆ ತುಂಬಾ ಒಳ್ಳೆ ಆಟ ಇದೆ ಅಕ್ಕಿಯಲ್ಲಿ, ತುಂಬಾ ಒಳ್ಳೆ ಆಟ ಇದೆ.
ಒಳ್ಳೆ ಆಟ ಇದೆ.
ನೋಡಕ್ ಜಂಗ್ಲಿ ತರ ಇದೆ, ಅಕ್ಕಿ ಚೆನ್ನಾಗ್ ಆಡಿದೆ.
ಹ್ಞೂ ಓಕೆ ಬೈ ಗೇರ್ವಾ ಬಗ್ಗೆ ಬೈ?
ಇದು ಗೇರುವ ಗಂಡು, ಇದು ಮಕ್ಷಿ ಹೆಣ್ಣು.
ಓಕೆ ಓಕೆ
ಎರಡು ಒಂದೇ ದಾವಣಿದ ಅಕ್ಕಿ. ಎರಡು ಒಂದ್ ದಾಡಿಯಲ್ಲಿ ಆಡಿದೆ ಇದು. ಎರಡು ಗಂಡು ಅನ್ಕೊಂಡ್ ಬಿಟ್ಟಿರೋದು, ಮಕ್ಷಿ ಹೆಣ್ಣಾಗ್ಬಿಟ್ಟಿದೆ.
okay ಓಕೆ
ಅವ್ರ ಹತ್ರ ಹೆಣ್ಣುಗಳು ಅವ್ರು ಬಿಡಲ್ಲ, ಅದಕ್ಕೆ ತಂದು ಕೊಟ್ಬಿಟ್ರು. ಬಿಡಂಗಿದ್ರೆ ಬಿಟ್ಕೋಬಹುದು, ನಾವ್ ಹಂಗೆ ಪೇರ್ ಮಾತ್ರ ಹಾಕಿದೀವಿ ಅಷ್ಟೇ. ಬಿಡೋ ಅಕ್ಕಿನೇ ಇದನ್ನು.
ಓಕೆ
ಇವಾಗ ಒಂದ್ ಎರಡೆರಡು ದಸ್ತ ಇದೆ ಸರ್.
ಚಿಕ್ಕ ಅಕ್ಕಿಗಳೇ ಹಾಗಾದ್ರೆ
ಚಿಕ್ಕ ಅಕ್ಕಿಗಳು, ಮಕ್ಷಿ ಫಿಮೇಲು, ಗೆರ್ವ ಮೇಲು. ಕೆಲವ್ರು ಹೇಳ್ತಾರೆ ಬಾಲಕ್ಕಿ.
ಸ್ನೇಹಿತರೆ. ಅದು ಪೇರ್ ಮಾಡ್ಕೊಳ್ಳೋದಿದ್ರೆ ಒಂದು ಒಳ್ಳೆ ಮಕ್ಷಿ ಇದೆ, ನೋಡ್ತಾ ಇರ್ಬೋದು ಗಂಡು ನಿಂತ್ಕೊಳ್ಳೋ ಸ್ಟೈಲು. ಹೆಣ್ಣು ಕೂಡ ನೋಡಿ ಒಳ್ಳೆ ಸ್ಟ್ಯಾಂಡಿಂಗ್ ಪೊಸಿಷನ್ಸ್ ಇದೆ ಇದ್ರಲ್ಲಿ ಕೂಡ. ಯಾರಾದರೂ ತೊಗೊಂಡೋಗಿ ಆರಿಸ್ಕೊಳ್ಳೋದಿದ್ದು ಆರಿಸ್ಕೋಬೋದು, ಹೆಣ್ಣನ್ನ ಎರಡು ಆರಿಸ್ಕೋಬೋದು.
ಹೆಣ್ಣನ್ನು ಗಂಡು ಎರಡು ಬಿಡ್ಬೋದು, ಎರಡು ಬಿಡ್ಬೋದು.
ಏನು ಹೇಳ್ತೀರಾ ಬೈ ಈ ಅಕ್ಕಿ ಪ್ರೈಸು?
ಇದೂನು ಅಷ್ಟೇ, ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ಮೂರುವರೆ ಸಾವಿರ ರೂಪಾಯಿ ಕೊಡ್ತೀವಿ.
ಮೂರುವರೆ ಸಾವಿರ ರೂಪಾಯಿಗೆ.
ಹೌದು, ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ birds ತೋರಿಸ್ತಾ ಇರೋದು.
ಹೌದು, ಈ ವರ್ಷ ಈ ಸತಿ ಬಂದ್ಬಿಟ್ಟು ತುಂಬಾನೇ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ.
ಕ್ವಾಲಿಟಿ birds ತೋರಿಸ್ತೀವಿ
ಈ ಸತಿ ಎಡ್ಡು ಅಷ್ಟೇ ತುಂಬಾನೇ ಒಳ್ಳೊಳ್ಳೆ ಇದು ಬಂದಿದೆ. ನೆಕ್ಸ್ಟ್ ಅಕ್ಕಿ ತೋರಿಸ್ಬೋದಾ ಬೈ?
ತೋರಿಸ್ತೀವಿ.